ಆಕಾಶ ಕಳ್ಸ್ಕೊಂಡು ಮೈ ಮೇಲೆ ಬಿತ್ತ, ರಕ್ತ ಹೆಪ್ಪಗಟ್ತಾ ಇದೆಯಾ? ಭೂಮಿ ಕುಸಿದಂಗಾಯ್ತ? ಮಾಂತೇಶ್, ಆವಾಗಲೇ ನಿಂದ ಹೇಗೋ ಒಂದೇ ಒಂದು ಕೊನೆ ನಿರ್ಧಾರ ಇತ್ತು, ಈಗ ನಂದು ಒಂದೇ ಒಂದು ಕೊನೆ ನಿರ್ಧಾರ. ನೀನಾಗೆ ನೀನ್ ಇಲ್ಲಿಂದ ಹೊರಟೋಗ್ಬೇಕು ಒಂದು, ಇಲ್ಲ ನನ್ನ ಕೈಯಲ್ಲಿ ನೀನು ಸಾವಾಗ್ಬೇಕು.
ಹೇ ಪ್ರಭು, ಹರೇ ರಾಮ್ ಕೃಷ್ಣ ಜಗನ್ನಾಥ ಪ್ರೇಮಾನಂದಿ, ಏ ಕ್ಯಾ ಹುವಾ? ಅಂಬು! ಅದೇನಾಯ್ತು ಅಂದ್ರೆ, ನೀ ನನ್ನ ಹೆಂಗ ಪ್ರೀತಿ ಒಳಗೆ ಟೆಸ್ಟ್ ಮಾಡಿದ್ಯಲ್ಲ, ಹಂಗ ನೀನು ಎಷ್ಟು ಗರತಿ ಇರಬಹುದು ಅಂತ ನಾನು ಟೆಸ್ಟ್ ಮಾಡಿದ್ನವ.
ಗೊತ್ತಾಯ್ತಾ?
ಹ್ಞೂ, ಬರೇ ನೀ ಗರತಿ ಅಲ್ವಾ, ಗರತಿ ಗಂಗವ್ವ ಅಂದ್ರ ನೀನ. ಏರ್ಸ್ಬೇಡವ, ಅದನ್ನ ಇಳಿಸ. ಈಗ ನಂದು ಸರಿ ಹೋಯ್ತು, ನಿಂದು ಸರಿ ಹೋಯ್ತು. ಅದನ್ನ ಇಳಿಸಿದೆ ಅಂದ್ರೆ ಮತ್ತೆ ಮ್ಯಾಪ್ ಹಾಕೊಂಡು ಸೀದಾ ಊರಿಗೆ.
ನೀನೆಂತ ಊಸರವಳ್ಳಿ ಜಾತಿಗೆ ಸೇರಿದವನು ಅಂತ ನನಗ್ ಮಾತ್ರನೇ ಚೆನ್ನಾಗ್ ಗೊತ್ತು. ಹೊರಟೋಗ ಇಲ್ಲಿಂದ.
ಅಂಬು, ನನ್ ನಂಬು.
ಥೂ ನಿನ್ನ.
ಬೇಕಾದ್ರೆ ಶೆಡ್ಡಿನ ಕಡೆ ಹೋಗೋಣ ಬಾ.
ನಂಬಿಕೆ ಅನ್ನೋ ಪದದ ಅರ್ಥ ಆದ್ರೂ ಗೊತ್ತಿದೆಯೇನೋ ನಿನಗೆ? ಥೂ ನಿನ್ನ.
ಮ್ಯಾಪ್ ಮೇಲೆ ನಂಬಿಕೆ ಇಟ್ಕೊಂಡಿದ್ದಕ್ಕೆ ಹಳದಾಗ ಹೋಗಿ ನಿಂದ್ರಿಸ್ತ. ಸರಿ, ನಾನಿನ್ ಹೋಗಿ ಬರ್ಲಾ? ಇನ್ನೊಂದ್ಸಲ ಅಪ್ಪಿ ತಪ್ಪಿ ಹಳ್ಳದ ಕಡೆನೂ ಹಂಗಿಲ್ಲ. ಹೋಗಿ ಬರ್ತೀನಿ. ಮನೆ ಕಡೆ ಜೋಪಾನ. ಯವ್ವ, ಹಂಗ ನೋಡ್ಬೇಡವ. ಅಯ್ಯೋ, ಅಂಕಲ್ ಬಂದ್ರು.
ಅಪ್ಪ.
ಏನಲ್ಲೇ ಮಿಟಕಲಾಡಿ, ತಲೆ ಹಿಂದ ತುರ್ಬಾ ಕಟ್ಟಿ ಮುಸ್ರಿ ತಿಕ್ಕು ನಿನಗ ಇಷ್ಟು ಪೊಗರೈತೆ ಅಂದ್ರ, ಮುಖದ ಮೇಲೆ ಮೀಸೆ ಹೊತ್ತಿರುವ ಗಂಡಸ್ ನಾನು, ನನಗೆಷ್ಟು ಇರಬಾರ್ದು. ನಾನು ನಿನ್ನ ಬಿಟ್ಟು ಬಿಡೋಣ ಅನ್ಕೊಂಡಿದ್ದೆ, ಆದ್ರೆ ನೀನು ಆಡಿದ್ಯಲ್ಲ ಆಟ. ಈಗ ನೋಡು ನನ್ನ ದೊಡ್ಡ ಆಟ. ಬಬ್ಬ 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 ಬಾ.
ಅಂಬೆ, ಎಂತ ಸೌಂದರ್ಯ ಕಣೆ ನಿಂದು. ಆ ನಿನ್ನ ಸೌಂದರ್ಯವನ್ನು ತಿಂದು ತೆಗೆದ್ಬಿಟ್ಟೆ. ಅವತ್ತು ಇದೇ ಕೆನ್ನೆಗೆ ಮುಟ್ಟಿದ್ದೆಲ್ಲ, ಇವತ್ತು ನಾ ನಿನ್ನ ಜೀವನಾನೇ ಮುಟ್ಟಿಬಿಟ್ಟೆ. ನಿನಗ ಅವತ್ತೇ ಹೇಳಿದ್ದೆ ತಾನೇ, ಬಡವ ಹಾಕೋದು ಬದುಕಿನ ಲೆಕ್ಕ, ಶ್ರೀಮಂತ ಹಾಕೋದು ಗಳಿಕೆ ಲೆಕ್ಕ, ಆದ್ರೆ ಮಾಂತೇಶ್ ಹಾಕೋದೆ ಪಕ್ಕ. ಅಂಬಿ, ನಿನ್ನ ಸಾವಿನ ಲೆಕ್ಕ.
ಈ ಚದುರದ ಆಟ ನಿನಗಾಯಿತೆ.
ಅಯ್ಯೋ ದೇವ್ರೆ, ನಾನು ನಿನ್ಗೆ ಏನ್ ಅನ್ಯಾಯ ಮಾಡಿದ್ದೆ ಅಂತ ನನ್ನ ಜೀವನದಲ್ಲಿ ಈ ರೀತಿ ಆಟವನ್ನ ಆಡ್ಬಿಟ್ಟೆ ದೇವ್ರೆ. ಈ ಬದುಕು ಎಂಬ 3 ದಿನದ ಸಂತೆಯಲ್ಲಿ ಚಿಂತಾಕ್ರಾಂತಳಾಗಿ ಪ್ರೀತಿಯ ಪ್ರಿಯತಮನ ಬರುವಿಕೆಗೋಸ್ಕರವಾಗಿ ಬೆಳದಿಂಗಳ ಬಾಲೆಯಂತೆ ಬಾಗಿಲಲ್ಲೇ ಕಾಯುತ್ತಾ ನಿಂತಿದ್ದೆ. ಆದ್ರೆ ರಣಹದ್ದು ಬಂದು ಕುಕ್ಕಿದಂತಾಯ್ತು ಈ ನನ್ನ ಎದೆಯನ್ನ.
ಯಾಕೆ ದೇವ್ರೆ, ಯಾಕೆ ಈ ಬಡತನ ಮನೆಯಲ್ಲಿ ಒಂದು ಸುಂದರವಾಗಿರುವ ಹೆಣ್ಣನ್ನ ಯಾತಕ್ಕಾದ್ರೂ ಹುಟ್ಟಿಸ್ದೆ ಅಂತಂದೆ? ಒಂದ್ ವೇಳೆ ಹುಟ್ಟಿಸಿದ್ರು ಕೂಡ ಆ ಹೆಣ್ಣಿನ ಮನಸ್ಸಿನಲ್ಲಿ ಪ್ರೀತಿ ಎಂಬ ಭಾವನೆನ ಯಾತಕ್ಕಾದ್ರೂ ಮೂಡಿಸ್ದೆ ಅಂತಂದೆ? ನನ್ನ ತಂದೆ ತುಂಬಾ ಸ್ವಾಭಿಮಾನಿ ವ್ಯಕ್ತಿ. ಮಾತಿಗೊಮ್ಮೆ ಹೇಳ್ತಾ ಇದ್ರು, ಮಗಳೇ ಅಂಬಿಕಾ, ಈ ಬಡತನ ಎಂಬ ಮನೆಯಲ್ಲಿ ಹುಟ್ಟಿರುವ ಹೆಣ್ಣು ಆಸ್ತಿ ಕಳ್ಕೊಂಡ್ರೆ ಮತ್ತೆ ಖರೀದಿಸಬಹುದು, ಒಡವೆ ಕಳ್ಕೊಂಡ್ರೆ ಮತ್ತೆ ತರಬಹುದು. ಆದ್ರೆ ಒಂದು ಹೆಣ್ಣು ಒಂದ್ಸಾರಿ ತನ್ನ ಹೆಣ್ತನವನ್ನು ಕಳ್ಕೊಂಡ್ರೆ ಅವಳಿ ಪ್ರಪಂಚದಲ್ಲಿ ಇದ್ದು ಸತ್ತಂತೆ. ಹೌದು, ನಾನು ಬದುಕಿದ್ರು ಕೂಡ ಸತ್ತಂತೆ. ಇಲ್ಲ, ನಾನೇನಾದ್ರೂ ಬದುಕುಳಿದ್ರೆ ಈ ಜನ ನನ್ನ ತಂದೆಗೆ ಚುಚ್ಚಿ ಚುಚ್ಚಿ ಮಾತಾಡ್ತಾರೆ. ಇಂಥವರ ಮಗಳು ಅಂತ ನನ್ನ ತಂದೆಗೆ ನಿಂದನೆ ಆಡ್ತಾರೆ. ನನ್ನಿಂದ ನನ್ನ ತಂದೆ ಯಾವತ್ತೂ ನೊಂದ್ಕೋಬಾರ್ದು. ನಾನು ಎಂತ ಪಾಪಿ ಮಗಳನ್ನ ಹೆತ್ತೆ ಅಂತ ನನ್ನ ತಂದೆ ಯಾವತ್ತು ನೋವು ಪಡ್ಕೋಬಾರ್ದು. ಹಾಗಾದ್ರೆ ನನ್ನಂತ ಪಾಪಿ ಮಗಳು ಈ ಭೂಮಿ ಮೇಲೆ ಬದುಕಿರ್ಬಾರ್ದು, ನಾನ್ ಬದುಕಿರ್ಬಾರ್ದು. ಅಪ್ಪ, ದಯವಿಟ್ಟು ಈ ನಿಮ್ಮ ಪಾಪಿ ಮಗಳನ್ನ ಕ್ಷಮಿಸ್ಬಿಡಿ ಅಪ್ಪ.
ಅಂಬಿಕಾ, ಏ ಓ ಮಗಳ ಅಂಬಿಕಾ, ಒಳಗೆ ಏನ್ ಮಾಡಾಕತ್ತೀಯವ್ವ? ಅಲ್ಲೆಲ್ಲ ಬೆಂಗಳೂರಿಂದ ನಿನ್ ಗೆಳತಿಯರು ಕಲ್ಯಾಣ ಮಂಟಪಕ್ಕೆ ಬಂದು ನಿನ್ ದಾರಿ ಕಾಯಕತ್ತಾರ. 20 ಸತಿ ಕೇಳ್ತಾರ, ಅಂಕಲ್ಲ ಎಲ್ಲದಾಳ್ರಿ ಎಲ್ಲದಾಳ್ರಿ ಅಂತ ಹೇಳಿ. ಹ್ಞೂ, ಇನ್ನೊಂದು ವಿಷಯವ, ಧನ್ಯಾರ ಮನೆಗೆ ಹೋಗಿದ್ದೆ. ಅವ್ವಾರು ಹೇಳಿದ್ರು, ಬರುವ ಹೊತ್ನ್ಯಾಗ ನಿನಗ ಸೀರೆ ತೊಗೊಂಬರ್ತಾರಂತ, ಒಡವೆ ತೊಗೊಂಬರ್ತಾರಂತ. ಅವರೆಲ್ಲ ತಂದಿದ್ದನ್ನ ಉಟ್ಕೊಂಡು ನೀ ನಿಂತೆ ಅಂದ್ರೆ ನೀ ನನ್ನ ಕಣ್ಣಿಗೆ ಹೆಂಗೆ ಕಾಣ್ತಿ ಗೊತ್ತಲ್ವಾ? ಸಾಕ್ಷಾತ್ ಪಾರ್ವತಿ ದೇವಿ, ಪಾರ್ವತಿ ದೇವಿ ಕಣ್ಣಂಗೆ ಕಾಣ್ತೀವ. ಅಂಬಿಕಾ, ಏನು ಹುಚ್ಚು ಹುಡುಗಿ ಐತಿ ಇದು. ಅಲ್ಲ, ಮದುವೆ ಇವತ್ತ ಇಟ್ಕೊಂಡು ನಡು ಮನ್ಯಾಗ ಮಕ್ಕೊಂಡೈತಿ. ಏ ತಂಗಿ,
ಏ ಅಂಬಿಕಾ, ಏನಾಯ್ತ ಯವ್ವ? ಯಾರು ಏನ್ ಮಾಡಿದ್ರೆ ಮಗಳ? ಅಂಬಿಕಾ, ಹೇ ದೇವ್ರೇ, ನಾನು ಏನು ತಪ್ಪು ಮಾಡಿದೆ ಅಂತ ನನ್ನ ಜೀವನದಾಗ ಪದೇ ಪದೇ ಅದೇ ಶಿಕ್ಷೆ ಕೊಡ್ತೀವೋ ತಂದೆ. ಮದುವೆ ಆದ ಮೂರ ಮೂರು ವರ್ಷಕ್ಕೆ ನಾನು ಹೆಂಡತಿನ ಕಸ್ಕೊಂಡೆ. ಇದ್ದು ಮಗಳ ಮುಖ ನೋಡಿ ಸಂತೋಷದಿಂದ ಜೀವನ ಕಳೀತಿದ್ದೆ. ಇವತ್ತು ಅವಳು ಮದುವೆ ಅಂತ ನಾನು ಎಷ್ಟೆಲ್ಲ ಖುಷಿ ಪಟ್ಟಿದ್ದೆ. ಆದ್ರೆ ಇವತ್ತು ಇದ್ದ ಮಗಳನ್ನ ಕಸ್ಕೊಂಡು ಮತ್ತೆ ಅದೇ ಶಿಕ್ಷೆ ಕೊಟ್ಟಿಲ್ಲೋ ತಂದೆ. ಈ ರೀತಿ ಪದೇ ಪದೇ ಶಿಕ್ಷೆ ಕೊಡೋಕ್ಕಿಂತ ಒಂದೇ ಸತಿ ನನ್ನಲ್ಲಾದ್ರೂ ತಗೋಬಾರ್ದೇನೋ, ತಗೋಬಾರ್ದೇನೋ. ಅಂಬಿಕಾ, ಅಂದ್ರೆ ನನ್ನ ಮಗಳು ವಿಷ ಕುಡ್ದು ಆತ್ಮಹತ್ಯೆ ಮಾಡ್ಕೊಂಡಳ. ಆತ್ಮಹತ್ಯೆ ಮಾಡ್ಕೊಳ್ಳಂತ ನಿನಗೆ ಏನು ಬಂದಿತ್ತೆ ತಾಯಿ? ನನ್ನಿಂದ ಏನಾದ್ರೂ ತಪ್ಪಾಗಿತ್ತೇನವ? ಅಥವಾ ನೀನು ಸೋದರ ಮಾವನಾದ ನಿನ್ ಸೋದರ ಮಾವನ ಮದುವೆ ಮಾಡ್ಕೊಳಕ್ ನಿನ್ಗೆ ಮನಸ್ಸಿದ್ದಿದ್ದಿಲ್ಲ? ಹಂಗೇನಾದ್ರು ಇದ್ರೆ ನಿನ್ ಮುಂದೆ ಹೇಳ್ಬೇಕಾದಿತ್ತಲ್ಲ ತಾಯಿ. ಆತ್ಮಹತ್ಯೆ ಯಾಕೆ ಮಾಡ್ಕೊಂಡಿ?
ಪ್ರೀತಿ ಹೆತ್ತಪ್ಪನಾದ ರುದ್ರಪ್ಪನಿಗೆ ನಿನ್ನ ಮುದ್ದು ಮಗಳಾದ ಅಂಬಿಕಾ ತಿಳಿಸುವುದೇನೆಂದರೆ, ಹೆತ್ತ ತಾಯಿ ತೀರಿ ಹೋದ ಮೇಲೆ ನನ್ನನ್ನು ಮುದ್ದಾಗಿ ಬೆಳೆಸಿ ನನ್ನ ವಿದ್ಯಾಭ್ಯಾಸ ಕಲಿಸಿದ್ರಿ. ನನ್ನ ಒಪ್ಪಿಗೆಯಂತೆ ನನ್ನ ಪ್ರಿಯತಮನೊಂದಿಗೆ ಮದುವೆ ಮಾಡಲು ಮುಂದಾಗಿದ್ದೀರ. ಈ ಉಪಕಾರ ನಾನು ಯಾವತ್ತಿಗೂ ಮರೆಯಲಾರೆ ಅಪ್ಪ. ಆದರೆ ಮದುವೆಗೆ ಮೊದಲ ದಿವಸ ನನ್ನ ಜೀವನದಲ್ಲಿ ನಡೆಯಲಾರದ ಘಟನೆ ನಡೆದು ಹೋಯಿತು. ಮನೆಯಲ್ಲಿ ನೀವು ಯಾರು ಇಲ್ಲದ ಸಮಯದಲ್ಲಿ ಈ ಊರಿಗೆ ನ್ಯಾಯಾಧೀಶರೆನಿಸಿಕೊಂಡಿರುವ ಆ ಧಣಿಯ ಮಗ ಮಹಾಂತೇಶ್ ನಮ್ಮ ಮನೆಗೆ ಬಂದು ಕಾಮದ ಕೆಟ್ಟ ವಿಚಾರದಲ್ಲಿ ಶೀಲವೆಂಬ ಹಾಲಿನಲ್ಲಿ ಕಾಮವೆಂಬ ಹುಳಿಯನ್ನು ಹಿಂಡಿದ. ಅಪವಿತ್ರವಾದ ದೇಹವನ್ನು ಮತ್ತೊಬ್ಬರಿಗೆ ಅರ್ಪಿಸೋದಕ್ಕೂ ಮಹಾಪಾಪ ಅಂತ ತಿಳಿದುಕೊಂಡು ನಾನು ಇವತ್ತು ಬೆಳಿಗ್ಗೆ ಆತ್ಮಹತ್ಯೆ ಮಾಡಿಕೊಂಡು ಬಿಟ್ಟೆ. ಇದು ನೀವು ತಪ್ಪು ಅಂತ ಭಾವಿಸುವುದಾದ್ರೆ ದಯವಿಟ್ಟು ನನ್ನನ್ನು ಕ್ಷಮಿಸಿ. ಇಂತು ನಿಮ್ಮ ಮಗಳು ಅಂಬಿಕಾ.
ಅಂಬಿಕಾ,
ಈ ಬಡವರ ಬಾಳಲಿ ಬಿರುಗಾಳಿ ಬೀಸಿತೆ.
ರುದ್ರ, ಯಾಕೆ ಅಳತಿದ್ಯಾ? ಮಗಳ ಮದುವೆ, ಯಾರಾದ್ರೂ ಕಣ್ಣೀರ್ ಹಾಕ್ತಾರೇನೋ? ಓ, ಮಗಳು ತವರ ಮನೆ ಬಿಟ್ಟು ಗಂಡನ ಮನೆಗೆ ಹೋಗ್ತಾಳೆ, ಆ ದುಃಖನ ತಡಿಯಕ್ಕಾಗದೆ ಅಳ್ತಿದ್ಯಾ? ಹುಚ್ಚಪ್ಪ, ಹೆಣ್ಣು ಅಂದ ಮೇಲೆ ಹುಟ್ಟಿದ ಮನೆ ಬಿಟ್ಟು ಕೊಟ್ಟ ಮನೆಗೆ ಹೋಗೋದು ಹೆಣ್ಣಿನ ಧರ್ಮ. ಹಾಗೆಲ್ಲ ಅಳಬಾರ್ದು. ಯಾಕೆ ಅಳ್ತಿದೀಯಾ?
ಈಗ ಬಂದ್ರೆ ಬರ್ರಿ. ಅವರ ನೀವು ಹೇಳಿದ್ದೆಲ್ಲ ತಂದಿರೇನ್ವಾ?
ಹೌದಪ್ಪ, ಮತ್ತೆ ನನ್ನ ಮಗಳ ಮದುವೆಗೆ ನಾನು ತರದೆ ಮತ್ತಿನ್ಯಾರು ತರಬೇಕು? ಅವಳಿಗೋಸ್ಕರ ಆಭರಣ, ಸೀರೆ ಎಲ್ಲ ತಂದಿದ್ದೇನೆ, ತೆಗೆದುಕೊಳ್ಳಪ್ಪ.
ಹೋರ್ವಾ, ನನ್ನ ಮಗಳನ್ನ ಅಲಂಕಾರ ಮಾಡ್ರಿ, ನನ್ನ ಮಗಳ ಸಿಂಗಾರ ಮಾಡ್ರಿ. ಯಾಕಂದ್ರ ನನ್ನ ಮಗಳು ಮೆರವಣಿಗೆ ಹೋಗೋದೈತ್ವಾ. ಇನ್ನ ಸ್ವಲ್ಪ ಹೊತ್ನಾಗ ಊರ್ ತುಂಬಾ ನನ್ನ ಮಗಳ ಮೆರವಣಿಗೆ ಹೋಗೋದೈತಿ.
ರುದ್ರ, ಅಂಬಿಕಾ ಬರೀ ನಿನ್ನ ಮಗಳಲ್ಲವೋ, ನನ್ನ ಮನೆ ಮಗಳು. ಅವಳ ಮದುವೆ ಮೆರವಣಿಗೆನ ಅದ್ಧೂರಿಯಾಗಿ ಮಾಡೋಣ. ಹೌದು, ಎಲ್ಲಿದ್ದಾಳ ಅಂಬಿಕಾ?
ನನ್ನ ಮಗಳು ದಣದು ನಡುವು ಮನ್ಯಾಗ ಮಕ್ಕೊಂಡ್ಬಿಟ್ಟಾಳ್ರಿ ದಡಿ. ಹೋರಿ.
ಏನದು ಹುಚ್ಚ ಹುಡುಗಿ, ಮದುವೆ ದಿನ ಯಾರಾದ್ರೂ ಮಲಗ್ತಾರ? ಹೋಗ್ ಮಾಧವಿ, ಎಬ್ಸೋಗು.
ಸರಿ.
ಉಸಿರು ನಿಂತು ದೇಹ ನೆರಳಕ್ಕೂ ಉಳ್ಳಿದ ಮ್ಯಾಗ ಎದ್ದೇಳು ಅಂದ್ರೆ ಎದ್ದು ನಿಂದ್ರಕ್ ಸಾಧ್ಯ ಇಲ್ಲ ತಾಯಿ, ಸಾಧ್ಯ ಇಲ್ಲ.
ರುದ್ರ, ರುದ್ರ, ಸಾಯುವಂಥದ್ದು ಏನಾಗಿತ್ತು ಅಂಬಿಕಾಳಿಗೆ?
ನನ್ನ ಮಗಳು ವಿಷ ಕುಡ್ದು ಆತ್ಮಹತ್ಯೆ ಮಾಡಿಕೊಂಡಾಳ.
ರುದ್ರ, ವಿಷ ಕುಡಿದು ಆತ್ಮಹತ್ಯೆ ಮಾಡಿಕೊಳ್ಳುವ ಆಪತ್ತಾದ್ರೂ ಏನು ಬಂದಿತ್ತು ಅವಳಿಗೆ?
ಇಲ್ಲ ಧಣಿ, ನನ್ನ ಮಗಳು ಆಪತ್ತು ಅನಾಹುತ ಮಾಡಿಕೊಳ್ಳೋ ಮಗಳಲ್ಲ ಧಣಿ, ಬಹಳ ಶಾಣೆ ಮಗಳು. ಆದ್ರ ಒಬ್ಬ ಕುಲಘಾತಕ ಆಕಿಗೆ ಆಪತ್ತು ತಂದೊಡ್ಡಿ ಅಪಮಾನ ಮಾಡಿ ಆಕಿ ಮ್ಯಾಗ ಬಲಾತ್ಕಾರ ಮಾಡಿ ಆತ್ಮಹತ್ಯೆ ಮಾಡ್ಕೊಂಡ್ ಮಾಡ್ಯಾನ.
ಯಾರವರು? ಯಾರವರು?